ನನಗೆ ಇನ್ನೊಂದು ದೂರುಗಳು ಏನು ಬರ್ತಾ ಇದೆ ಭಕ್ತಾದಿಗಳಿಂದ ಅಂದ್ರೆ, ದೇವಸ್ಥಾನವನ್ನ ಪ್ರವೇಶಿಸುವಾಗ ತುಂಬಾ ನೂಕಾಟ ಆಗುತ್ತೆ, ತಳ್ಳುತ್ತಾರೆ, ಎಳೆದು ಹಾಕ್ತಾರೆ, ಈ ರೀತಿಯಾಗಿ ದೂರು ಬರ್ತದೆ, ಅಸಮಾಧಾನ ಅವರು ವ್ಯಕ್ತಪಡಿಸ್ತಾರೆ. ಎಲ್ಲರೂ ಅಲ್ಲ, ಎಲ್ಲೋ ಕೆಲವರು. ಆದಾಗ್ಯೂ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮಗೆ ಸಿಕ್ಕಿರೋ ಸಮಯ ಬರೀ 13 ದಿನ. ಅದರಲ್ಲಿ ಮೊದಲ ದಿನ, ಎರಡನೇ ದಿನ ದರ್ಶನ ಇರೋದಿಲ್ಲ. ಈ ಕಮ್ಮಿ ಅವಧಿಯಲ್ಲಿ ಸಾಗರದಂತೆ ಹರಿದು ಬರುವ ಭಕ್ತಾದಿಗಳಿಗೆ ಪ್ರತಿಯೊಬ್ಬರಿಗೂ ಅಮ್ಮನ ದರ್ಶನ ಮಾಡಬೇಕು ಅನ್ನೋದು ಎಲ್ಲರ ಆಸೆ ಆಗಿರ್ತದೆ. ಹಾಗಾಗಿ ಎಲ್ಲರಿಗೂ ತುಂಬಾ ಕಮ್ಮಿ ಸಮಯಾವಕಾಶ ಸಿಗುತ್ತೆ. ನಾನು ಭಕ್ತಾದಿರಲ್ಲಿ ಕೋರೋದು ಇಷ್ಟೇ, ತಾವು ಗರ್ಭಗುಡಿ ಪ್ರವೇಶ ಮಾಡುವಾಗ್ಲೇ ನೀವು ತಯಾರಾಗಿರಿ ತಾಯಿಯ ದರ್ಶನವನ್ನ ಪಡೆಯಲು. ರ್ಯಾಂಪ್ ಇದೆ, ಆ ರ್ಯಾಂಪ್ ಬಾಗಿಲ ಬಳಿ ರ್ಯಾಂಪ್ಗೆ ಬಂದ ತಕ್ಷಣ ತಾಯಿಯನ್ನ ನೋಡಿ, ರ್ಯಾಂಪ್ ಡೌನ್ ಆಗಿ ಹೋಗ್ತದೆ. ಅಲ್ಲಿ ಎಡಗಡೆ ಮತ್ತು ಬಲಗಡೆ ಎಕ್ಸಿಟ್ ಹೊರಗಡೆ ಹೋಗ್ಲಿಕ್ಕೆ ಪಾಯಿಂಟ್ಸ್ ಇದೆ. ಯಾವ ಕಡೆ ಹೋದ್ರೂ ಒಂದೇ ಕಡೆಗೆ ಬರ್ತೀರಾ ನೀವು. ಹಾಗಾಗಿ ಗೊಂದಲ ಬೇಡ. ಸಂಪೂರ್ಣವಾಗಿ ನಿಮಗೆ ಸಿಗುವ ಕೆಲವೇ ಕೆಲವು ಕ್ಷಣಗಳು, ಸೆಕೆಂಡ್ಸ್ ತಾಯಿಯ ದರ್ಶನ ಮಾಡಲಿಕ್ಕೆ ನಿಮ್ಮ ಭಕ್ತಿಗೆ ಅದು ಒಂದು ಪರೀಕ್ಷೆನೆ ಅಂತ ಹೇಳಬಹುದು. ದಯವಿಟ್ಟು ತುಂಬಾ ತಾಳ್ಮೆಯಿಂದ ಶಾಂತಿಯುತವಾಗಿ ಯಾವ ಹೆಚ್ಚಿನ ನಿರೀಕ್ಷೆ ಮತ್ತೆ ಗೊಂದಲಕ್ಕೆ ಉಂಟಾಗದೆ ತಾಯಿಯ ದರ್ಶನವನ್ನ ಪಡೀರಿ ಅಂತ ನಾನು ಕೋರ್ಕೊಳ್ತೇನೆ.